ಇವನೇನ ರಾಮೇಶ್ವರಂ ಕೆಫೆ ಬಾಂಬರ್ ಅನ್ನುವ ಪ್ರಶ್ನೆ ಎದುರಾಗಿದೆ. ಬಹುಮಾನ ಘೋಷಣೆ ಆದ ಬೆನ್ನಲ್ಲೇ ಸ್ಕೆಚ್ ರಿಲೀಸ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಕೆಚ್ ರಿಲೀಸ್ ಆಗಿರುವಂತದ್ದು. ಕಲಾವಿದ ಹರ್ಷ ಅನ್ನುವಂಥವರ FB ಅಕೌಂಟ್ನಲ್ಲಿ, ಫೇಸ್ಬುಕ್ ಅಕೌಂಟ್ನಲ್ಲಿ ಈ ಒಂದು ಸ್ಕೆಚ್ ಅನ್ನ ರಿಲೀಸ್ ಮಾಡಲಾಗಿದೆ. ಇಮ್ಯಾಜಿನೇಷನ್ ಮಾಡಿಕೊಂಡು ಸ್ಕೆಚ್ ಅನ್ನ ತಯಾರಿಸಿದ್ದಾರೆ ಕಲಾವಿದ ಹರ್ಷ. ಸಿಸಿಟಿವಿ ದೃಶ್ಯವನ್ನ ನೋಡಿ ಅಂದಾಜು ಸ್ಕೆಚ್ ಅನ್ನ ಹರ್ಷ ತಯಾರಿಸಿರುವಂತದ್ದು. ಬಾಂಬರ್ನ ಹೋಲಿಕೆ ಇರುವ ಕಾಲ್ಪನಿಕ ಚಿತ್ರ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಎನ್ಐಎ ಸಿಸಿಬಿಯಿಂದ ಬಾಂಬ್ ಬ್ಲಾಸ್ಟ್ ತನಿಖೆ ನಡೀತಾ ಇರುವಂತದ್ದು. ಆರೋಪಿಯ ಸುಳಿವು ಕೊಟ್ಟವರಿಗೆ 10 ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಿದೆ ಎನ್ಐಎ. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಈ ಬಾಂಬರ್ನ ಕಾಲ್ಪನಿಕ ಚಿತ್ರ ಹರಿದಾಡ್ತಿದೆ. ಒಂದ್ ಕಡೆ ಈ ಇನ್ವೆಸ್ಟಿಗೇಟ್ ಮಾಡ್ತಾ ಇರುವಂತಹ ಎನ್ಐಎ ಅಧಿಕಾರಿಗಳು ಈಗಾಗಲೇ ಒಂದು ಫೋಟೋವನ್ನ ರಿಲೀಸ್ ಮಾಡ್ತಾರೆ. ಈತನನ್ನ ಪತ್ತೆ ಮಾಡಿ ಈತನ ಸುಳಿವನ್ನ ಕೊಟ್ಟವರಿಗೆ ಸುಮಾರು 10 ಲಕ್ಷ ರೂಪಾಯಿ ಬಹುಮಾನವನ್ನ ಕೊಡ್ಲಾಗತ್ತೆ. ಜೊತೆಗೆ ಇನ್ಫಾರ್ಮ್ ಮಾಡಿದಂತವರ ಅಡ್ರೆಸ್ ಆಗಿರಬಹುದು, ಅವರ ಮಾಹಿತಿಯನ್ನ ಸೀಕ್ರೆಟ್ ಆಗಿ ಇಡಲಾಗತ್ತೆ, ಗೌಪ್ಯವಾಗಿ ಇರಿಸಲಾಗತ್ತೆ. ಅದನ್ನ ನಾವೆಲ್ಲೂ ಹೊರಗಡೆ ಬಹಿರಂಗ ಪಡಿಸೋದಿಲ್ಲ ಅಂತ ಹೇಳಿ ಆಲ್ರೆಡಿ ಆ ಫೋಟೋವನ್ನ ರಿಲೀಸ್ ಮಾಡಿದಂತಹ ಫೋಟೋ ಏನಿದೆ ಅದರಲ್ಲಿ ಕ್ಲೀನ್ ಆಗಿ ಗೊತ್ತಾಗ್ತಾ ಇಲ್ಲ, ಅಂದ್ರೆ ಕ್ಲಾರಿಟಿ ಇಲ್ಲ. ಆದ್ರೆ ಇದನ್ನ ನೋಡಿದಂತಹ ಕಲಾವಿದ ಹರ್ಷ ಅವರು ಒಂದು ಸ್ಕೆಚ್ ಅನ್ನ, ಕಾಲ್ಪನಿಕವಾಗಿ ಒಂದು ಸ್ಕೆಚ್ ಅನ್ನ ರೆಡಿ ಮಾಡಿ ಈತ ಈ ರೀತಿ ಇರಬಹುದು ಅಂತ ಹೇಳಿ ಇಮ್ಯಾಜಿನ್ ಮಾಡಿಕೊಂಡು ಒಂದು ಫೋಟೋವನ್ನ ಬಿಡಿಸಿದ್ದಾರೆ, ಅಂದ್ರೆ ಚಿತ್ರವನ್ನ ಬಿಡಿಸಿದ್ದಾರೆ. ಅದನ್ನ ತಮ್ಮ ಸೋಷಿಯಲ್ ಮೀಡಿಯಾದ ಅಕೌಂಟ್ ನಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಈ ಫೋಟೋ ಸದ್ಯ ವೈರಲ್ ಕೂಡ ಆಗ್ತಾ ಇದೆ. ಈತನ ಒಂದು ಕಾಲ್ಪನಿಕ ಚಿತ್ರ, ಏನು ಬಾಂಬರ್ ಶಂಕಿತ ಏನಿದ್ದಾನೆ ಆತನ ಮುಖವನ್ನ ನೋಡಿ ಸಿಸಿಟಿವಿ ಫೋಟೋದಲ್ಲಿ ಸಿಕ್ಕಿರುವಂತಹ ಒಂದು ಚಿತ್ರವನ್ನ ಗಮನಿಸಿ ಕಾಲ್ಪನಿಕವಾಗಿ ಕಲಾವಿದ ಹರ್ಷ ಬಿಡಿಸಿರುವಂತಹ ಚಿತ್ರ ಇದು. ಇದು ಕೂಡ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತದ್ದು. ಬಹುಶಃ ಆತನಿಗೆ ಇದು ಮ್ಯಾಚ್ ಆಗತ್ತೆ, ಆತನನ್ನ ಮುಖ ಚಹರೆ ಹೋಲತ್ತೆ ಅಂತ ಹೇಳಿ ಈ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಇದನ್ನ ನೋಡಿ ಯಾರಿಗಾದ್ರೂ ಆತ ತಮ್ಮ ಜೊತೆ ಇದ್ದ, ಇಲ್ಲಿ ಓಡಾಡಿದ್ದ ಅನ್ನುವ ಸುಳಿವು ಸಿಕ್ಕರೆ ಅದನ್ನ ಎನ್ಐಎ ಅಧಿಕಾರಿಗಳಿಗೆ ತಿಳಿಸಬಹುದು. ಎನ್ಐಎ ಅಧಿಕಾರಿಗಳು ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಅದರಲ್ಲಿ ಅದ ಡೀಟೇಲ್ ಆದಂತಹ ಅಡ್ರೆಸ್ ಕೂಡ ಇರುವಂತದ್ದು, ಜಿಮೇಲ್ ಅಕೌಂಟ್ ಆಗಿರಬಹುದು ಅಥವಾ ಫೋನ್ ನಂಬರ್ ಆಗಿರಬಹುದು, ಎಲ್ಲವನ್ನ ಕೂಡ ಮೆನ್ಷನ್ ಮಾಡಲಾಗಿರೋದ್ರಿಂದ ಯಾರಿಗಾದ್ರೂ ಆ ಸುಳಿವು ಸಿಕ್ಕರೆ ಅವರು ಅದನ್ನ ಎನ್ಐಎ ಅಧಿಕಾರಿಗಳಿಗೆ ತಿಳಿಸಬಹುದು.